ವಿವಿಧ ವಸತಿ ಯೋಜನೆಗಳ ಫಲಾನುಭವಿಗಳಿಗೆ ಇನ್ನೂ ಪೂರ್ಣವಾಗಿ ಬಿಡುಗಡೆಯಾಗದ ಸಹಾಯಧನವನ್ನು ಶೀಘ್ರವಾಗಿ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಶಿರಸಿಯಲ್ಲಿ ತಾಲೂಕು ಬಿಜೆಪಿ ಗ್ರಾಮೀಣ ಮಂಡಳದ ವತಿಯಿಂದ ನಗರದ ಸಹಾಯಕ ಆಯುಕ್ತರ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮನವಿಯನ್ನ ಸಲ್ಲಿಸಿದರು. ಮಂಗಳವಾರ ಪ್ರತಿಭಟನೆ ನಡೆಸಿದ ಪ್ರಮುಖ ಆರ್ಡಿ ಹೆಗಡೆ ಜಾನ್ಮನೆ ಮಾತನಾಡಿ, ಸರ್ಕಾರದ ವಿಳಂಬ ನಿಲುವಿಗೆ ಆಕ್ಷೇಪಿಸಿ ಮಳೆಗಾಲ ಬಂದರೂ ಮನೆ ನಿರ್ಮಾಣದ ಕನಸು ಭಗ್ನವಾಗಿದೆ. ಸಹಾಯಧನ ಬಂದೇ ಇಲ್ಲ. ತಾಡ್ಪಾಲ್ ಮನೆಯಲ್ಲಿ ದಿನ ದೂಡುವಂತಾಗಿದೆ. ವಿಧಾನಸಭೆಯಲ್ಲಿ ಗರ್ಜಿಸಿದ ಶಾಸಕರ ಕೆಲಸ ಇಲ್ಲೇಕೆ ಫಲಾನುಭವಿಗೆ ತಲುಪುವುದೇ ಇಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳ ಒಕ್ಕೂಟದ ಪಶ್ಚಿಮ ಭಾಗದ ಅಧ್ಯಕ್ಷ ನವೀನ್ ಶೆಟ್ಟಿ ಚಿಪಗಿ ಮಾತನಾಡಿ, ಶಿರಸಿ ತಾಲೂಕಿನ 32 ಗ್ರಾಮ ಪಂಚಾಯಿತಿಗಳ ಶಿರಸಿ ಕ್ಷೇತ್ರದ 22 ಮತ್ತು ಯಲ್ಲಾಪುರ ಮುಂಡಗೋಡ ಕ್ಷೇತ್ರದ 10 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 3200ಕ್ಕೂ ಹೆಚ್ಚು ವಸತಿ ಯೋಜನೆಯ ಫಲಾನುಭವಿಗಳಿದ್ದು, ಅವರಿಗೆ ಸರ್ಕಾರದಿಂದ ನೀಡಲಾಗುವ ವಸತಿ ಯೋಜನೆಯ ಯಾವುದೇ ಸಹಾಯಧನ ಮಂಜೂರಾಗಿಲ್ಲ. ಈ ಹಿಂದೆ ಬಿಜೆಪಿಯ ಸರ್ಕಾರ ಬಡವರಿಗಾಗಿ ಪ್ರತಿ ವಿಧಾನಸಭಾ ಕ್ಷೇತ್ರಗಳಿಗೂ 1000ಕ್ಕೂ ಮಿಕ್ಕಿ ವಸತಿ ಯೋಜನೆಯ ಮನೆಗಳನ್ನು ಮಂಜೂರು ಮಾಡಿತ್ತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಕಳೆಯುತ್ತಾ ಬಂದರೂ ಇಲ್ಲಿಯವರೆಗೂ ಯಾವುದೇ ವಸತಿ ಯೋಜನೆಯ ಸಹಾಯಧನವನ್ನು ಫಲಾನುಭವಿಗಳ ಖಾತೆಗೆ ಜಮಾ ಮಾಡಿಲ್ಲ ಎಂದು ಹೇಳಿದರು.
ಅನ್ನೋದು ಸುಸ್ತಾಗಿ ಇನ್ನು ನಮಗೆ ಮನೆ ಇಲ್ಲ ಹೇಳುವಂತಹ ಒಂದು ಭಾವನೆಗೆ ಬಂದಂತ ತಾಯಂದಿರು ಇದ್ದಾರೆ. ಅನೇಕ ಫಲಾನುಭವಿಗಳು ಇವತ್ತು ನಿರಾಶರಾಗಿ ಅವ್ರು ಬಂದಿದ್ದಾರೆ. ಅನೇಕರು ಹೇಳ್ತಾ ಇದ್ರು, ನಾವೇನ್ ಮಾಡೋಣ, ಈ ಸರ್ಕಾರದ ನಡೆಯುವಂತ ರೀತಿ ನೋಡಿದ್ರೆ. ನನಗೆ ನಿನ್ನೆ ಅನೇಕರು ಫೋನ್ ಮಾಡಿ ಹೇಳಿದ್ರು, ನೀವು ಹೋರಾಟ ಮಾಡ್ತಾ ಇದ್ದೀರಿ ಸರಿ ಇದೆ, ಆದ್ರೆ ನಮಗೆ ಈ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ, ನಾವು ಇದ್ದು ಮನೆ ಕೆಡ್ಕೊಂಡಿದೀವಿ, ಮುಂದೆ ಏನು ಅಂತ ಹೇಳಿ ನಾವು ದೇವರಲ್ಲೇ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಬಿಟ್ರೆ ನಮಗೆ ಬೇರೆ ಏನು ಗತಿ ಇಲ್ಲ ಹೇಳುವಂತ ಒಂದು ನಿರಾಶಾ ಭಾವನದಿಂದ ಇವತ್ತು ಫಲಾನುಭವಿಗಳಿದ್ದಾರೆ. ನೀವು ಕೊಡುವಂತ 1.25 1.5 ಲಕ್ಷ, ಆದ್ರೆ ಇವತ್ತು ಇದನ್ನು ನಂಬಿಕೊಂಡು ಇದ್ದು ಮನೆ ಕೆಡ್ಕೊಂಡಂತವ್ರು ದಿನಕ್ಕೆ ದಿನಕ್ಕೆ ಮರಳಿನ ರೇಟ್ ಹೆಚ್ಚಾಗ್ತಾ ಇದೆ, ಕಾರ್ಮಿಕರ ರೇಟ್ ಹೆಚ್ಚಾಗ್ತಾ ಇದೆ, ದರಗಳು ಏರ್ತಾ ಇದೆ, ಆ ವ್ಯವಸ್ಥೆಗಳು ಏರುಪೇರು ಆಗ್ಲಿಕ್ಕೆ ಕಾರಣ ಅದ್ರ ಜೊತೆ ನಾವು ಈ ಸಂಕಟದಲ್ಲಿ ಸಿಕ್ಕೊಂಡಿದ್ದೀವಿ. ಹಕ್ಕುಪತ್ರ ವಿತರಣೆಯನ್ನು ಮಾಡಿದಂತಹ ಶಾಸಕರು ಇರ್ಬೋದು, ಸರ್ಕಾರ ಇರ್ಬೋದು, ನೀವು ಕೇಳಿದ್ರೆ ಗ್ಯಾರಂಟಿ ಅಂತ ಹೇಳ್ತೀರಿ. ಸರಿ, ಗ್ಯಾರಂಟಿ ಬಗ್ಗೆ ನಮ್ಗೆ ವಿರೋಧ ಇಲ್ಲ, ಕೊಟ್ಟೆ ಕೊಡಬೇಕು, ಕೊಡ್ತೀರಿ. ಕಳೆದ ಒಂದು 2-3 ತಿಂಗಳಿಂದ ಬಂದೇ ಇಲ್ಲ. ಆದ್ರೆ ನೀವು ಮಾಡ್ತಾ ಇರೋದು ಏನು? ಹಸಿದಂಥವರಿಗೆ ಒಂದು ಬ್ರೆಡ್ ತುಂಡನ್ನು ಕೊಟ್ಟು ಅವರ ಮೃಷ್ಟಾನ್ನ ಊಟವನ್ನು ನೀವು ಕಸಿತಾ ಇದ್ದೀರಿ. ಇವತ್ತು ಹೊಸದಾಗಿ ಬ್ರೆಡ್ ಕೊಟ್ಬಿಟ್ರಿ, ಮುಗೀತು. ಆದ್ರೆ ಅವ್ರ ಊಟ.
ಬಿಜೆಪಿ ವಕ್ತಾರ ಸದಾನಂದ ಭಟ್ ನೀಡುಗೋಡು ಮಾತನಾಡಿ, ಮನೆ ಮಂಜೂರಾತಿ ಪತ್ರ ದೊರಕಿದ ತಕ್ಷಣ ಫಲಾನುಭವಿಗಳು ಅಗತ್ಯ ದಾಖಲಾತಿ, ಫೋಟೋ, ಜಿಪಿಎಸ್ ಸೇರಿದಂತೆ ಎಲ್ಲ ವಿವರಗಳನ್ನು ನೀಡಿದ್ದಾರೆ. ಈಗಾಗಲೇ ಫಲಾನುಭವಿಗಳು ಬ್ಯಾಂಕ್ಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಸಾಲವನ್ನ ಮಾಡಿಕೊಂಡಿದ್ದು, ಮರುಪಾವತಿ ಮಾಡಲಾಗದೆ ಸಾಲದ ಸುಳಿಯಲ್ಲಿ ಸಿಲುಕಿದ್ದಾರೆ. ಅತ್ತ ಮನೆಯೂ ಇಲ್ಲ, ಇತ್ತ ಹಣವೂ ಇಲ್ಲ ಎಂಬ ಪರಿಸ್ಥಿತಿ ಫಲಾನುಭವಿಗಳದ್ದಾಗಿದೆ. ಜೂನ್ ತಿಂಗಳು ಬರುತ್ತಿದ್ದು, ಮಳೆಗಾಲ ಪ್ರಾರಂಭವಾಗುವುದರಿಂದ ವಸತಿರಹಿತ ಫಲಾನುಭವಿಗಳು ಮುಂದಿನ ಮನೆಯ ಭವಿಷ್ಯದ ಬಗ್ಗೆ ಆತಂಕದಲ್ಲಿ ಇದ್ದಾರೆ ಎಂದು ಹೇಳಿದರು. ಗ್ರಾಮೀಣ ಮಂಡಲದ ಅಧ್ಯಕ್ಷೆ ಉಷಾ ಹೆಗಡೆ ಮಾತನಾಡಿ, ಸರ್ಕಾರ ನಂಬಿ ಮನೆ ನಿರ್ಮಿಸಲು ಮುಂದಾದ ಬಡ ಜನರಿಗೆ ತಕ್ಷಣ ಹಣ ಬಿಡುಗಡೆ ಮಾಡುವವರೆಗೂ ಹೋರಾಟ ನಡೆಸಲಾಗುವುದು. ಮಳೆಗಾಲ ಪೂರ್ವದಲ್ಲಿ ಜಮಾ ಆಗದಿದ್ದಲ್ಲಿ ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನು ಸಂಘಟಿಸಲಾಗುವುದು ಎಂದು ಎಚ್ಚರಿಸಿದರು.
ಶಿರಸಿ ತಾಲೂಕು ಗ್ರಾಮ ಪಂಚಾಯಿತಿಗಳ ಶಿರಸಿ ಕ್ಷೇತ್ರದ 22 ಮತ್ತು ಯಲ್ಲಾಪುರ ಮುಂಡಗೋಡು ಕ್ಷೇತ್ರದ 10 ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 3200ಕ್ಕೂ ಹೆಚ್ಚು ವಸತಿ ಯೋಜನೆಯ ಫಲಾನುಭವಿಗಳಿದ್ದು, ನನಗೆ ಸಹಾಯಧನ ಬಿಡುಗಡೆ ಮಾಡಬೇಕು ಅಂತ ಮನವಿ ಪತ್ರವನ್ನು ಕೂಡ ನಾವು ಇವತ್ತಿನ ದಿವಸ ಉಪವಿಭಾಗಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಕಳಿಸ್ತಾ ಇದ್ದೇವೆ. ತಾವು ತಕ್ಷಣವಾಗಿ ಸಹಾಯಧನವನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಕೂಡ ಮಾಡ್ತಾ ಇದ್ದೇವೆ.
ಪಕ್ಷದ ವಿವಿಧ ಪದಾಧಿಕಾರಿಗಳಾದ ಅನಂತಮೂರ್ತಿ ಹೆಗಡೆ, ಪ್ರಭಾವತಿ ಗೌಡ, ನಿರ್ಮಲಾ ಶೆಟ್ಟಿ, ನರಸಿಂಹ ಬಕ್ಕಳ್, ಪ್ರಸನ್ನ ಭಟ್, ನಾಗರಾಜ್ ಶೆಟ್ಟಿ, ರವಿಚಂದ್ರ ನಾಯ್ಕ್, ರಂಜಿತಾ ಹೆಗಡೆ, ಪ್ರವೀಣ್ ಹೆಗಡೆ ಮಣ್ಮನೆ, ರವಿ ಹಳದೋಟ, ಮಂಜುನಾಥ್ ಭಂಡಾರಿ, ರವಿ ಹೊಳಕೈ ಚಾಣಕ್ಯ ಇತರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. Nudisiri news desk, Sirsi.